ಕರುಣಿಸೋ ರಂಗ ಕರುಣಿಸೋ, ಹಗಲು ಇರುಳು ನಿನ್ನ ಸ್ಮರಣೆ ಒದಗುವಂತೆ ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ. ಭಗವದ್ಭಕ್ತರೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಮುಕ್ತಿರ್ಹಿತ್ವಾನ್ಯಥಾ ರೂಪಂ ಸ್ವರೂಪೇಣ ವ್ಯವಸ್ಥಿತಿಃ. ಇವತ್ತಿನ ದೇವರ ನುಡಿ ಮುಕ್ತಿರ್ಹಿತ್ವಾನ್ಯಥಾ ರೂಪಂ ಸ್ವರೂಪೇಣ ವ್ಯವಸ್ಥಿತಿಃ. ಮುಕ್ತಿ ಎಂದರೆ ಈ ಐಹಿಕ ಜಗತ್ತಿನ ಕಲುಷಿತ ಪ್ರಜ್ಞೆಯಿಂದ ಬಿಡುಗಡೆ ಹೊಂದಿ ಪರಿಶುದ್ಧ ಪ್ರಜ್ಞೆಯಲ್ಲಿ ಸ್ಥಿತನಾಗುವುದು. ಈಗ ನಾವು ಬದುಕ್ತಾ ಇದ್ದೇವಲ್ಲ, ಅದೇ ಐಹಿಕ ಜಗತ್ತು, ನಮ್ಮ ಜಗತ್ತು. ಇಲ್ಲಿನ ಕಲುಷಿತ ಪ್ರಜ್ಞೆ ಅಂದರೆ ಬೇಡವಾದದ್ದು, ಕೆಟ್ಟ ಯೋಚನೆ, ಕಾರ್ಯಕ್ಕೆ ಬಾರದಿದ್ದದ್ದು ಯಾವುದೂ ಮಾ ಅದರೆಲ್ಲದರಿಂದ ಬಿಡುಗಡೆ ಹೊಂದಿ ಪರಿಶುದ್ಧ ಪ್ರಜ್ಞೆಯಲ್ಲಿ ಸ್ಥಿತನಾಗುವುದು. ಭಗವದ್ಗೀತೆಯ ಎಲ್ಲ ಉಪದೇಶಗಳು ಉಪದೇಶಗಳದ್ದು ಉದ್ದೇಶ ಈ ಪರಿಶುದ್ಧ ಪ್ರಜ್ಞೆಯನ್ನು ಜಾಗೃತಗೊಳಿಸುವುದು. ಆದ್ದರಿಂದಲೇ ದೇವರು ಯಾವಾಗಲೂ ಅರ್ಜುನನ್ನು ಕೇಳುತ್ತಾನೆ, ಶುದ್ಧ ಪ್ರಜ್ಞೆಯಲ್ಲಿದ್ದೀಯೇ ಎನ್ನುತ್ತ. ನಮಗೂ ಕೇಳುತ್ತಾರೆ. ಪರಿಶುದ್ಧಗೊಂಡ ಪ್ರಜ್ಞೆ ಎಂದರೆ ಭಗವಂತನ ಉಪದೇಶಕ್ಕೆ ಅನುಗುಣವಾಗಿ ನಡೆಯುವುದು. ಭಗವಂತನ ಉಪದೇಶ ಇದರಲ್ಲೆಲ್ಲ ಇದೆಯಲ್ಲ ಗೀತೆಯಲ್ಲಿ, ಭಗವದ್ಗೀತೆಯಲ್ಲಿ, ಅದಕ್ಕೆ ಅನುಗುಣವಾಗಿ ನಡೆಯುವುದು. ಈಗ ಎಲ್ಲ ಒಂದು ಕಾಲಘಟ್ಟದಲ್ಲೂ ನಮಗೆ ಹಾಗೇ ನಡೀಲಿಕ್ಕೆ ಆಗ್ತದ? ಇಲ್ಲ, ಸ್ವಲ್ಪ ಏರುಪೇರು ನಮ್ಮ ಜೀವನದಲ್ಲಿ ಇದ್ದೇ ಇರ್ತದೆ. ಹಾಗೆ ಸ್ವಲ್ಪವಾದರೂ ಅದನ್ನು ಕಾರ್ಯಗತ ಮಾಡಿಕೊಳ್ಳಬೇಕು, ಪ್ರಯತ್ನ ಪಡುತ್ತಾ ಇರಬೇಕು. ಪರಿಶುದ್ಧ ಪ್ರಜ್ಞೆಗಾಗಿ ಪ್ರಯತ್ನ ಪಡುತ್ತಾ ಇದ್ದಾಗ ಅದು ನಿಧಾನಕ್ಕೆ ನಮಗೆ ಸಿಗ್ತದೆ. ಪರಿಶುದ್ಧ ಪ್ರಜ್ಞೆಯ ಸಾರ ಸರ್ವಸ್ವವೂ ಇದೆ. ಭಗವಂತನ, ನಾವು ಭಗವಂತನ ಅಂಶಗಳಾದ್ದರಿಂದ ನಮಗೆ ಪ್ರಜ್ಞೆ ಇದ್ದೇ ಇದೆ. ಆದರೆ ನಾವು ಕೀಳು ಗುಣದಿಂದ ಪ್ರಭಾವಿತರಾಗುವ ಸಾಧ್ಯತೆ ಇದೆ ಬಹುಬೇಗ. ಆದರೆ ಭಗವಂತ ಹಾಗಲ್ಲ, ದೇವರು ಹಾಗಲ್ಲ. ಆ ಭಗವಂತನು ಈ ಬಗೆಯ ಪ್ರಭಾವಕ್ಕೆ ಎಂದೂ ಒಳಗಾಗುವುದಿಲ್ಲ.
ಅವನು ಎಲ್ಲ ರೀತಿಯಲ್ಲೂ ಪರಿಪೂರ್ಣನು. ಆದ್ದರಿಂದ ನಮಗೂ ಭಗವಂತನಿಗೂ ಇರುವ ವ್ಯತ್ಯಾಸ ಅಂದರೆ ಇದೊಂದೇ. ಭಗವಂತನು ಪರಿಶುದ್ಧ ಪ್ರಜ್ಞೆಯಲ್ಲಿರ್ತಾನೆ, ನಮಗೆ ಪರಿಶುದ್ಧ ಪ್ರಜ್ಞೆ ಇಲ್ಲ. ಆದ್ದರಿಂದ ಯಾಕೆ ಯಾವ ಥರ ಇರ್ತದೆ? ಈಗ ಪರಿಶುದ್ಧ ಪ್ರಜ್ಞೆ ನಾವು ಕೇಳಿ ಆಯಿತು, ದೇವರದ್ದು ಇರ್ತದಲ್ಲ, ದೇವರ ಪ್ರಜ್ಞೆ ಪರಿಶುದ್ಧ ಪ್ರಜ್ಞೆ, ನಮ್ಮದು ಕಲುಷಿತ ಪ್ರಜ್ಞೆ ಇರ್ತದೆ. ಅದರಲ್ಲಿ ಏನಾಗ್ತದೆ? ಅದರಲ್ಲಿ ಎಲ್ಲದಕ್ಕೂ ನಾ ಎಲ್ಲ ಏನು ಮಾಡಿದರೂ ನಾನು ಮಾಡಿದ್ದೆ, ಇದನ್ನೆಲ್ಲ ನಾನೇ ಕಾರಣ ಮಾಡಲಿಕ್ಕೆ, ಇದು ನನ್ನಿಂದ ಆಯಿತು, ಇದನ್ನು ಭೋಗಿಸುವವನು ನಾನು, ನನಗೆ ಸರಿಸಾಟಿ ಯಾರೂ ಇಲ್ಲ, ಇಂಥದೇ ಒಂದು ಅಹಂಭಾವಗಳು ಅವುಗಳು ಬರ್ತಾ ಇರ್ತವೆ ಮನಸ್ಸಿನೊಳಗೆ. ಅದನ್ನು ಏನು ಮಾಡಬೇಕು ನಾವು, ಹೇಗೆ ಹೋಗಿಲಾಡಿಸ ಹೋಗಲಾಡಿಸ್ಕೊಳ್ಬೇಕು? ಆಗ ಭಗವಂತನನ್ನು, ದೇವೋತ್ತಮ ಪುರುಷನಾದ ಶ್ರೀಕೃಷ್ಣನ ಅಖಂಡ ಪೂರ್ಣವೂ ಪರಮಸತ್ಯವೂ ಆಗಿದ್ದಾನೆ ಅಂತ ಅಲ್ಲಿ ಎಣಿಸಿಕೊಂಡು ದೇವರಲ್ಲಿ ಅನಂತ ಕಾಲ ದೇವರನ್ನೇ ನೆನೆಯುತ್ತಾ ಇದ್ದಾಗ ನಮಗೆ ಆ ಅಹಂ ಅನ್ನುವುದು ಅಳಿಸಿ ಹೋಗುವುದು. ಆದ್ದರಿಂದ ದೇವರು ಪರಿಪೂರ್ಣ ಪ್ರಜ್ಞೆಯಲ್ಲಿರ್ತಾರೆ. ಆದ್ದರಿಂದ ಮುಕ್ತಿ ಹೊಂದಬೇಕಂತೆ. ಈ ಕಲುಷಿತ ಪ್ರಜ್ಞೆಯಿಂದ ಮುಕ್ತಿ ಹೊಂದಬೇಕು, ಪರಿಶುದ್ಧ ಪ್ರಜ್ಞೆಯಲ್ಲಿ ಪ್ರಜ್ಞೆಯನ್ನು ಪಡೆಯಬೇಕು. ಕಲುಷಿತ ಪ್ರಜ್ಞೆಯಿಂದ ಬಿಡುಗಡೆ ಹೊಂದಿ, ಮುಕ್ತಿ ಎಂದರೆ ಕಲುಷಿತ ಪ್ರಜ್ಞೆಯಿಂದ ಬಿಡುಗಡೆ ಹೊಂದಿ, ಅಂದರೆ ಕೆಟ್ಟ ಒಂದು ಮನಸ್ಸಿನಿಂದ ಬಿಡುಗಡೆ ಹೊಂದಿ ಪರಿಶುದ್ಧ ಪ್ರಜ್ಞೆಯಲ್ಲಿ ದೇವರೊಂದಿಗೆ ಶರಣಾಗುವುದು. ಆ ಶರಣಾಗತಿಯಲ್ಲಿ ನಮಗೆ ಎಲ್ಲ ಒಂದು ಜ್ಞಾನದ ದಾರಿ ಕಾಣಿಸ್ತಾ ಹೋಗ್ತದೆ. ಆ ದಾರಿಯಲ್ಲಿ ನಾವು ಎಲ್ಲವನ್ನು ಪಡೆದುಕೊಳ್ಳಬಹುದು. ನಿತ್ಯ ಮುಖ್ಯವಾಗಿ ಭಕ್ತಿಯನ್ನು ಪಡೆದುಕೊಳ್ಳಬಹುದು. ದೇವರು ಪರಿಪೂರ್ಣ ಅಖಂಡನಾಗಿದ್ದಾನೆ. ದೇವೋತ್ತಮ ತುಂಬ ಒಂದು ಪ್ರಭೆಯಲ್ಲಿರುವ ದೇವ ಒಂದು ಅಂಶ. ಆ ಪ್ರಭೆಯಲ್ಲಿರುವ ದೇವೋತ್ತಮನನ್ನು ಗೋವಿಂದನನ್ನು.
ಕೃಷ್ಣನನ್ನು ಕಾಣುತ್ತಾ ಹೋಗಿ, ದಿವ್ಯ ಲಕ್ಷಣಗಳು ಕಾಣುತ್ತವೆ. ಅವುಗಳನ್ನೆಲ್ಲ ಒಂದೊಂದಾಗಿ ನೋಡ್ತಾ ಹೋಗಿ. ನೀವು ಮಾನಸ ಮಾನಸವಾಗಿ ನೋಡ್ತಾ, ಮಾನಸ ರೂಪದಲ್ಲಿ ಮನಸ್ಸಿನಲ್ಲಿಯೇ ನೋಡಿ. ಆಗ ನಮಗೆ ನಾವು ಯಾಕೆ ಬಂದೆವು ಇಲ್ಲಿಗೆ, ಏನು ಮಾಡಲಿಕ್ಕೆ ಉಂಟು, ಏನು ಮಾಡಿದರೆ ನಮಗೆ ಒಳ್ಳೆಯದಾಗ್ತದೆ. ತುಂಬ ಕಲಿತವರಿಗೂ ಸತ್ತ ಒಂದು ಸೂಕ್ಷ್ಮ ಬುದ್ಧಿ ಅಂದರೆ ಒಳ್ಳೆಯ ಪರಿಪೂರ್ಣ ಬುದ್ಧಿ ಯಾರಿಗಿರ್ತದೆ? ಏನಾದರೂ ಒಂದು ಹೆಚ್ಚು ಕಮ್ಮಿ ಇದ್ದೇ ಇರ್ತದೆ ಮನುಷ್ಯರಾದ ಮೇಲೆ, ಅಲ್ವಾ? ನಮಗೂ ನಿಮಗೂ ಎಲ್ಲರಿಗೂ. ಆದ್ದರಿಂದ ನಾವು ಭಗವಂತ ಪ್ರತ್ಯೇಕವಾಗಿ ನಮಗೆ ಕೆಲವು ವಸ್ತುಗಳನ್ನು ತೆಗೆದಿಟ್ಟಿದ್ದಾನೆ. ಅದನ್ನು ನಾವು ಹೇಗೆ ಬ ಬಳಸಬೇಕು, ಹೇಗೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ಇದನ್ನು ಭಗವದ್ಗೀತೆಯಲ್ಲಿ ಸಂಪೂರ್ಣವಾಗಿ ದೇವರು ಹೇಳಿದ್ದಾರೆ. ಅರ್ಜುನ ತಾನು ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡುವುದಿಲ್ಲ ಎಂದು ನಿರ್ಧರಿಸಿದ. ಎಲ್ಲರೂ ನಾವು ಓದಿದ್ದೇವಲ್ಲ, ಇದು ಅವನದೇ ನಿರ್ಣಯ. ತನ್ನ ಬಂಧುಗಳನ್ನು ಕೊಂದ ನಂತರ ರಾಜ್ಯವನ್ನು ಸಂತೋಷದಿಂದ ಅನುಭವಿಸಲು ಸಾಧ್ಯವಿಲ್ಲ. ಹಾಗಾಗಿ ಅಂತ ಅವನಿಗೆ ಅನಿಸಿ ಅವನು ದೇವರಿಗೆ ಹೇಳಿದ್ದು, ನಾನು ಯುದ್ಧ ಮಾಡುವುದಿಲ್ಲ. ಅವನು ದೇಹದ ಆಧಾರದ ಮೇಲೆ ಮಾಡಿದ ನಿರ್ಣಯ ಇದು. ಅವನ ದೇಹವೇ, ಅವ ಅರ್ಜುನ ಏನು ತಿಳಿದುಕೊಂಡ? ದೇಹವೇ ನಾನು, ನನ್ನ ಸಹೋದರರು, ನನ್ನ ಸೋದರಳಿಯಂದಿರು, ಭಾವಂದಿರು, ಅಜ್ಜಂದಿರು ಮೊದಲಾದವರೆಲ್ಲ ತನ್ನ ದೇಹದ ಸಂಬಂಧಿಗಳು. ಹಾಗಾಗಿ ಅವನಿಗೆ ಹಾಗೆ ಅನ್ನಿಸಿತು. ನಂತರ ಭಗವಂತನು ಹೇಳುತ್ತಾ ಹೋದ ಹಾಗೆ ಆತ್ಮವೇ ಬೇರೆ, ದೇಹವೇ ಬೇರೆ. ದೇಹಕ್ಕೊಂದು ಆಧಾರ, ದೇಹವೊಂದು ಆಧಾರ ಅಷ್ಟೇ, ಅದನ್ನು ಇಲ್ಲೇ ಬಿಟ್ಟು ಹೋಗುವುದು. ಆತ್ಮ ಮಾತ್ರ ಪುನರಪಿ ಜನನಂ ಪುನರಪಿ ಮರಣಂ. ಅದು ಆತ್ಮಕ್ಕೆ ಪುನಃ ಅದಕ್ಕೆ ಹುಟ್ಟು ಸಾವು ಎನ್ನುವುದಿಲ್ಲ. ದೇಹಕ್ಕೆ ಮಾತ್ರ ಹುಟ್ಟು ಸಾವು, ಮುಪ್ಪು ಇವೆಲ್ಲ ಇರುವುದು. ಹೀಗೆ ಹೇಳಿ ಅರ್ಜುನನಿಗೆ ತುಂಬ ಒಂದು ರೀತಿಯಲ್ಲಿ, ಎಲ್ಲ ರೀತಿಯಲ್ಲಿ ಒಂದು ಸಮಾಧಾನವನ್ನು ಹೇಳಿ ದೇವರು ಅವನನ್ನು ಯುದ್ಧ ಮಾಡಲು ಸಜ್ಜು ಮಾಡುತ್ತಾರೆ. ಹಾಗೆ ದೇವರು ಹೇಳಿದ್ದಾರೆ, ನಮ್ಮ ಕರ್ಮವನ್ನು ನಾವು ಮಾಡಬೇಕು.
ನಮ್ಮ ಕರ್ಮವನ್ನು ನಾವು ಮಾಡಬೇಕು. ಅದನ್ನು ಬಿಟ್ಟು ಯಾರೂ ಸುಮ್ಮನೆ ಕುಳಿತಿರಲು ಸಾಧ್ಯವೇ ಇಲ್ಲ. ಆ ಕರ್ಮದಲ್ಲಿ ಒಳ್ಳೆಯ ಕರ್ಮಗಳೇ ಜಾಸ್ತಿ ಇರಬೇಕು. ಆದ್ದರಿಂದ ಇವತ್ತಿಗೆ ಆ ಮುಕ್ತಿರಹಿತ್ವಾನ್ಯತಾ ರೂಪಂ ಸ್ವರೂಪೇಣ ವ್ಯವಸ್ಥಿತೇಹಿ ಅಂದರೆ ಕೆಟ್ಟ ಗುಣಗಳಿಂದ ನಾವು ಮುಕ್ತಿ ಪಡೆದು ಪರಿಶುದ್ಧ ಪ್ರಜ್ಞೆಗೆ ಹೋಗಬೇಕು, ದೇವರೊಡನೆ ಒಂದಾಗಬೇಕು. ಕೆಟ್ಟ ಕಾರ್ಯಗಳಂದರೆ ನೋಡಿ, ಇವತ್ತು ನೀವು ಒಂದು ಮನೆಯಲ್ಲಿ ಇಬ್ಬರೇ ಇರ್ತಾರೆ, ನಾವೇನಂತ ಕೆಟ್ಟ ಕೆಲಸ ಮಾಡುವುದಿಲ್ಲ, ಆದರೆ ಬೈದೋ ಒಂದು ಮನಸ್ಸಿಗೆ ನೋವು ಮಾಡಿಯೋ ಹಾಗೆ ಅಲ್ಲಿ ಒಂದು ಕೆಟ್ಟದಾಯಿತು. ಅದೇ ಕೂಡಲೇ ನಾವು ದೇವ್ರ ಹತ್ರ ಹೇಳಿಕೊಳ್ಬೇಕು, ಅಯ್ಯೋ ದೇವರೇ ತಪ್ಪಾಯಿತು, ಇನ್ನು ಮಾಡೋದಿಲ್ಲಪ್ಪ ಅಂತಲ್ಲ, ಇಂಥದ್ದಿನ್ನು ಮಾಡಿಸಬೇಡಪ್ಪ ಅಂತ ಹೇಳಿಕೊಂಡು ಅಲ್ಲಿ ಒಂದು ಕ್ಷಮಾಪಣೆ ದೇವರಲ್ಲಿ ಕೇಳಿಕೊಳ್ಳಬೇಕು. ಅದು ಎಷ್ಟು ಸಾರಿ ಬೇಕಾದ್ರೆ ಕೇಳಿ. ಹಾಗೆ ನಾವು ಸಣ್ಣ ಸಣ್ಣ ತಪ್ಪುಗಳನ್ನು ಕೂಡ ದೇವರಲ್ಲಿ ಹೇಳಿಕೊಳ್ಳಬೇಕು. ಅಯ್ಯೋ ಈ ತಪ್ಪು ಮಾಡಿದೆ, ಆ ಇವತ್ತು ಪೂಜೆ ಮಾಡುವಾಗ ಸ್ವಲ್ಪ ಆಕಳಿಕೆ ಬಂತು, ನಿದ್ದೆ ಬಂತು, ತಪ್ಪಾಯಿತು ದೇವರೇ. ಇಷ್ಟು ನೋಡಿ ಜಡ ಜೀವ ನಮ್ಮದು. ಆ ಒಂದೊಂದು ಸಮಯದಲ್ಲಿ ಆ ದೇಹದ ಪ್ರಕೃತಿಗಳು ಹೇಗೆ ಹೇಗೆ ಇರ್ತವೆ, ಆಗ ನಾನು ದೇವರ ಹತ್ರ ಕ್ಷಮೆ ಕೇಳ್ತೇನೆ, ದೇವರೇ ಇಂಥದ್ದು ನನ್ನ ಇದಕ್ಕೂ ಈ ಒಂದು ವ್ಯವಸ್ಥೆ ನನ್ನ ಜೀವನದಲ್ಲಿ ಆಗದೇ ಇರಲಿಯಪ್ಪ, ಬರದೇ ಇರಲಿಯಪ್ಪ, ಯಾರಿಗೂ ಮನಸ್ಸು ನೋವು ಮಾಡದೇ ಇರಲಿಯಪ್ಪ. ನೋಡಿ, ಯಾವಾಗಲೂ ಮೌನವಾಗಿರ್ತಾರೆ ನೋಡಿ, ಅವರು ಯಾವ ತಪ್ಪನ್ನು ಮಾಡುವುದಿಲ್ಲ. ನಾವು ಮಾತಾಡ್ತಾ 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 ವಾಚಾಳಿ ಆಗಿರ್ತೇವಲ್ಲ, ನಾವು ತಪ್ಪು ಮಾಡ್ತಾ ಇರ್ತೇವೆ. ಹಾಗೆ ದೇವರು ಹೇಳಿದ್ದಾರೆ, ಮೌನಕ್ಕೆ ಬಹಳ ಬೆಲೆ ಇದೆ. ಮೌನಕ್ಕೆ ಅಂದರೆ ಮನುಷ್ಯರ ಹತ್ರ ಮೌನ ಮಾತ್ರ, ದೇವರ ಹತ್ರ ಅಲ್ಲ. ಆ ಮೌನದಲ್ಲಿ ತುಂಬ ವ್ಯಾಲ್ಯೂ ಇದೆ. ನೋಡಿ, ಅವರು ಯಾರ ಹತ್ರ ಜಗಳಕ್ಕೆ ಹೋಗುವುದಿಲ್ಲ, ಯಾರ ಹತ್ರ ಒಂದು ವಾಚಾಳಿತನಕ್ಕೆ ಹೋಗುವುದಿಲ್ಲ, ಹರಟೆ ಹೊಡೆಯುವುದಿಲ್ಲ, ಏನೂ ಮಾಡುವುದಿಲ್ಲ. ಹಾಗೆ ದೇವರಲ್ಲಿ ಹಾಗೆ ಮಾಡಬಾರದು. ದೇವರಲ್ಲಿ ಮೌನವಾಗಿ ಕುಳಿತು ಕುಳಿತುಕೊಂಡು ಮಾನಸಿಕ ಧ್ಯಾನಕ್ಕಿಂತ ದೊಡ್ಡದು ದೇ ಯಾವುದೂ ಇಲ್ಲ. ಆ ಮಾನಸಿಕ ಧ್ಯಾನವನ್ನು ಕೂಡ ಮಾಡಬಹುದು. ಈ ಸ್ತೋತ್ರ ಶ್ಲೋಕ ಪಠಣೆಗಳು ಇರುತ್ತದಲ್ಲ, ಜೋರಾಗಿ ಪಠಿಸುವುದಕ್ಕಿಂತ ಮಾನಸಿಕವಾಗಿ ನೀವು ಹೇಳಿದರೆ ಹತ್ತು ಪಟ್ಟು ಶಕ್ತಿ ಅದಕ್ಕೆ.
ಒಂದು ಜಪಮಾಲೆ ಅಂತ ಒಂದು ಜಪಮಾಲೆ ಮಾಡುವಾಗ ನೂರ ಎಂಟು ಮಣಿ ಎಣಿಸುವಾಗ ಮನಸ್ಸು ಎಲ್ಲಿ ಹೋಗಿರ್ತದೆ? ಎಲ್ಲೋ ಹೋಗಿರ್ತದೆ. ಹಾಂ, ಹೋಗ್ತದೆ. ಅದನ್ನು ವಾಪಸ್ ತಹಬಂದಿಗೆ ತೆಗೆದುಕೊಂಡು ಬಂದು ಅದನ್ನು ತಗೊಂಡು ಬರಬೇಕು. ಹಾಗೆ ಮಾಡ್ತಾ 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 ಪ್ರಯತ್ನ ಮಾಡಬೇಕು, ಬರ್ತದೆ ಎಲ್ಲ ಸಾಧನೆ. ಅದಕ್ಕೆ ಯೋಗ ಎಂದು ಹೇಳಿದ್ದು ದೇವರು, ಮತ್ತಾವುದೂ ಅಲ್ಲ. ದೊಡ್ಡ ಒಂದು ಒಂದು ಏನು ಸಹ ದೊಡ್ಡದು ಒಂದಲ್ಲ. ಹಾಗೆ ಆ ಯೋಗ ಅಂತ ನಮಗೆಲ್ಲ ಎಲ್ಲ ಎಲ್ಲರೂ ಹೇಳ್ಬೋದು, ಯೋಗ ಅಂದರೆ ಏನು, ಯೋಗ ಅಂದರೆ ಹೇಗಿರ್ತದೆ, ಅದಕ್ಕೆಷ್ಟು ಕೆಲಸ ಉಂಟು, ಎಷ್ಟು ಅದಕ್ಕೆ ಕಲಿಯಬೇಕು ಅಂತ. ಇಲ್ಲ ಇಲ್ಲ, ಬರೀ ಯೋಗ ಅಂದರೆ ದೇವರು ಹೇಳಿದ್ದು ಭಗವಂತನಲ್ಲಿ ಮನಸ್ಸು ಜಾಗೃತಿಗೊಳಿಸುವುದು, ಸ್ಥಿತಪ್ರಜ್ಞರಾಗುವುದು, ಪೂರ್ಣ ಪ್ರಜ್ಞೆಯಲ್ಲಿರುವುದು, ಪರಿಪೂರ್ಣ ಪ್ರಜ್ಞೆಯಲ್ಲಿರುವುದು. ನಮಸ್ತೆ ಎಲ್ಲರಿಗೂ.